ಆತ್ಮೀಯ ವಿದ್ಯಾರ್ಥಿಗಳೇ, ಮುಂಜಾನೆಯ ನಮಸ್ಕಾರಗಳು.
ನಮಸ್ಕಾರಗಳು ಗುರುಗಳೇ.
ಇಂದು ನಾವು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ನಮ್ಮ ಭಾರತ ದೇಶವನ್ನು ಅನೇಕ ರಾಜಮನೆತನಗಳು ಆಳ್ವಿಕೆ ಮಾಡ್ಯಾವ. ಅದರಲ್ಲೂ ಮುಖ್ಯವಾಗಿ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎರಡು ಭಾಗಗಳಾಗಿ ಅಧ್ಯಯನ ಮಾಡ್ಯಾವ. ಉತ್ತರ ಭಾರತ ಆಡಳಿತವನ್ನು ಮಾಡಿದ ಮನೆತನಗಳು ಯಾವಪ್ಪ ಅಂತಂದ್ರ ಮೌರ್ಯರು, ಕುಶಾನರು, ಚಂದೇಲರು, ವರ್ಧನರು, ರಜಪೂತರು. ಹೀಗೆ ಉತ್ತರ ಭಾರತವನ್ನು ಆಳ್ವಿಕೆ ಮಾಡಿದ್ರೆ, ದಕ್ಷಿಣ ಭಾರತವನ್ನು ಮೈಸೂರಿನ ಒಡೆಯರು, ಕದಂಬರು, ಗಂಗರು ಇವರು ದಕ್ಷಿಣ ಭಾರತವನ್ನು ಆಳ್ವಿಕೆ ಮಾಡಿದ್ದಾರೆ. ಭಾರತವನ್ನು ಮೊಟ್ಟ ಮೊದಲು ಕಂಡ ಸಾಮ್ರಾಜ್ಯ ಯಾವುದಪ್ಪ ಅಂತಂದ್ರೆ ಈ ಮೌರ್ಯ ಸಾಮ್ರಾಜ್ಯ. ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಯಾರೇ?
ಚಂದ್ರಗುಪ್ತ ಮೌರ್ಯ.
ಚಂದ್ರಗುಪ್ತ ಮೌರ್ಯ. ಈತನ ರಾ- ಇವರ ಮನೆತನದ ರಾಜಧಾನಿ ಯಾವ್ದಪ್ಪ ಅಂತಂದ್ರ ಪಾಟಲಿಪುತ್ರ. ಇಂದಿನ ಪಾಟಲಿಪುತ್ರ, ಇಂದಿನ ಪಾಟ್ನಾ, ಅಂದಿನ ಪಾಟಲಿಪುತ್ರ. ಯಾವುದೇ?
ಪಾಟ್ಲಿಪುತ್ರ.
ಇಂದಿನ ಪಾಟ್ನಾ. ಇವರ ಇವರ ಆಸ್ಥಾನಕ್ಕೆ ಗ್ರೀಕ್ ರಾಯಭಾರಿಯಾಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರ ಮೆಗಸ್ತಾನಿಕ್ಸ್. ಯಾರೇ?
ಪಾಟ್ಲಿಪುತ್ರ.
ಈತನ ಕೃತಿ ಗ್ರಂಥವಾದ ಇಂಡಿಕಾ. ಯಾವುದೇ?
ಇಂಡಿಕಾ.
ಇಂಡಿಕಾ ಗ್ರಂಥದಲ್ಲಿ ಈ ಮೌರ್ಯ ಮನೆತನದ ಬಗ್ಗೆ ಉಲ್ಲೇಖವನ್ನು ಕೊಟ್- ನೀಡಿದ್ದಾರೆ. ಅಂದ್ರೆ ಇವರ ಆಡಳಿತವನ್ನು ಮಾಡಿದ ಆಡಳಿತವನ್ನು ಯಾವ ರೀತಿ ಮಾಡ್ಯಾರ ಮೌರ್ಯ ಸಾಮ್ರಾಜ್ಯ, ಅದರ ಬಗ್ಗೆ ಈ ಇಂಡಿಕಾ ಗ್ರಂಥದಲ್ಲಿ ಉಲ್ಲೇಖವನ್ನು ನೀಡಿದ್ದಾರೆ. ಇವರ ಪ್ರಮುಖ ನಗರ ಕೇಂದ್ರಗಳಪ್ಪ ಅಂತಂದ್ರ ಒಂದನೇದು ಪಾಟಲಿಪುತ್ರ, ಎರಡನೇದು ಉಜ್ಜಯಿನಿ, ಮೂರನೇದು ತಕ್ಷಶಿಲ, ನಾಲ್ಕು ಸುವರ್ಣಗಿರಿ. ಇವರ ಪ್ರಮುಖ ಕೇಂದ್ರ ನಗರಾಗಿ ನಗರಗಳಾಗಿದ್ದು ಯಾವ್ರಿ?
ಪಾಟ್ಲಿಪುತ್ರ, ಉಜ್ಜಯಿನಿ, ತಕ್ಷಶಿಲಾ,
ಪಾಟಲಿಪುತ್ರ, ಉಜ್ಜಯಿನಿ, ತಕ್ಷಶಿಲಾ, ಸುವರ್ಣಗಿರಿ ಇವರ ಪ್ರಮುಖ ಇದು ನಗರ ಕೇಂದ್ರಗಳಾಗಿದ್ದವು. ಈ ಈ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಯಾರಪ್ಪ ಅಂತಂದ್ರ ಅಶೋಕ. ಯಾರೇ?
ಅಶೋಕ.
ಈ ಅಶೋಕ ಏನ್ ಮಾಡ್ತಾನಪ್ಪ ಅಂತಂದ್ರ ಕಳಿಂಗ ಯುದ್ಧ ಮಾಡಕ್ ಹೋಗ್ತಾನ. ಈ ಯುದ್ಧ ಈ ಯುದ್ಧವನ್ನು ಯುದ್ಧದಲ್ಲಿ ಅನೇಕ ಸಾವುಗಳನ್ನು ನೋಡ್ತಾನ, ಅನೇಕ ಗಾಯಗಳನ್ನು ನೋಡ್ತಾನ. ನೋಡಿದಾಗ ಇವನ ಅಂತಾನ ಮನಸ್ಸಿನಲ್ಲಿ ಇನ್ನು ಮುಂದೆ ಯುದ್ಧವೇ ಮಾಡಬಾರದು, ಯುದ್ಧದಿಂದ ಹಿಂದೆ ಸರಿದು ಬೌದ್ಧ ಧರ್ಮ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾನ. ಯಾರ ಯಾರ ನೇತೃತ್ವದಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾನಪ್ಪ ಅಂತಂದ್ರ ಉಪಗುಪ್ತ ಎಂಬ ಸನ್ಯಾಸಿ. ಯಾರಿದ್ದಾರೆ? ಉಪಗುಪ್ತ ಸನ್ಯಾಸಿಯಿಂದ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾರ. ಯಾರು? ಅಶೋಕರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿಯ ತನಕ ಪಾಠ ಪಾಠದ ಮೇಲೆ ಕೆಲವು ಪ್ರಶ್ನೆಗಳನ್ನು ಕೇಳಬಹುದು ವಿದ್ಯಾರ್ಥಿಗಳೇ.
ಸರಿ ಗುರುಗಳೇ.
ಸಂತೋಷ್, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು?
ಚಂದ್ರಗುಪ್ತ ಮೌರ್ಯ.
ಉತ್ತಮ, ಅತ್ಯುತ್ತಮ. ಗ್ರೀಕ್ ರಾಯಭಾರಿಗ ಗ್ರೀಕ್ ರಾಯಭಾರಿಯಾಗಿ ಆಗಮಿಸಿದ ರಾಯಭಾರಿಯ
ಮೆಗಸ್ತಾನಿಸ್.
ಸರಿಯಾಗಿದೆ. ಅಶೋಕ ಯಾವ ಯುದ್ಧ ಯಾವ ಯುದ್ಧದಿಂದ ಹಿಂದೆ ಸರಿದನು? ಕಳಿಂಗ ಯುದ್ಧ. ಪ್ರಿಯಾಂಕ, ಮೆಗಸ್ತಾನಿಕ್ಸ್ ಗ್ರೀಕ್ ರಾಯಭಾರಿಯಾಗಿ ಬಂದ ಯಾವನ ಕೃತಿ ಯಾವ? ತಪ್ಪು. ಸುಮ್ಮನಿರು, ಕೂತ್ಕೋ. ನೀವ್ ಹೇಳಿ ಮೇಡಮ್. ಸರಿಯಾಗಿದೆ. ಇಲ್ಲಿಯ ತನಕ ನಾವು ಯಾವ ಸಾಮ್ರಾಜ್ಯದ ಬಗ್ಗೆ ಅಧ್ಯಯನ ಮಾಡಿದ್ವಿ?
ಮೌರ್ಯ ಸಾಮ್ರಾಜ್ಯ.
ಮಂಗಲ. ಇನ್ನ ಎರಡು ನಿಮಿಷ.